ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನಿ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುದ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುದ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕವೃಷ್ಟಿ ಕರೆಯುತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಏನಂದ್ರೆ ತೋಡೆ ಮೇಲೆ ಕೂತಿರುವ ಮಡಿಟಾಯರ್, ಅದಕ್ಕೆ ತಮಿಳ್ ಮಡಿಟಾಯರ್ ಹೇಳ್ತಾರೆ. ತೋಡೆ ಮೇಲೆ ಕೂತಿರುವ ಲಕ್ಷ್ಮೀ ದೇವಿ.
ಹಾಂ, ಓಕೆ.
ಅದ ಏನಂದ್ರೆ ಶ್ರೀಮದ್ ಭಾಗವತ್ ಮಹಾಪುರಾಣದಲ್ಲಿ ಇದಕ್ಕೆ ಉಲ್ಲೇಖವಾಗಿದೆ.
ಹ್ಞೂ.
ನರಸಿಂಹ ಅವತಾರದಲ್ಲಿ ನರಸಿಂಹರಿಗೆ ತುಂಬಾ ಕೋಪ ಆ ಸಮಯದಲ್ಲಿ ಲಕ್ಷ್ಮೀ ದೇವಿ ಅವರು ಬಂದು ಕೋಪ ಶಾಂತ ಮಾಡಿದರು. ಆವಾಗ ಅವರು ತೋಡೆ ಮೇಲೆ ಕೂತಿದ್ರು.
ಹಾಂ.
ಈ ತರ ಒಂದು ಇತಿಹಾಸ ಇದೆ. ಮತ್ತೆ ಉತ್ಸವ ಮೂರ್ತಿ, ಉತ್ಸವ ಮೂರ್ತಿ ಏನದೆ ವಾಸುದೇವ. ವಾಸುದೇವ ಏನಂದ್ರೆ ಶಂಖ ಚಕ್ರ ಗದಾ ಪದ್ಮ, ಕೈಲೇ ಅಭಯ ಮುದ್ರಾಲೆ ಪದ್ಮ ಇದೆ, ನಿಮಗೆ ಕಾಣಬಹುದು ಇಲ್ಲಿ.
ಹ್ಮ್ ಹ್ಮ್.
ಶಂಖ ಚಕ್ರ ಗದಾ, ಇಲ್ಲಿ ಗದೆ ಇದೆ, ಗದಾ ಪದ್ಮ ಏನಂದ್ರೆ ವಾಸುದೇವ ಅದಕ್ಕೆ ಹೇಳ್ತಾರೆ, ವಾಸುದೇವ.
ಓಕೆ.
ಮತ್ತೆ ಶ್ರೀದೇವಿ ಭೂದೇವಿ ಇಬ್ರು ಹೆಂಡತಿ, ಇಬ್ಬರು ಧರ್ಮ ಪತ್ನಿಗಳು ಏನಂದ್ರೆ ಶ್ರೀದೇವಿ ಮತ್ತೆ ಭೂದೇವಿ.
ಹಾಂ. ಭೂದೇವಿ.
ಶ್ರೀದೇವಿನೂ ಎಲ್ಲ ಲಕ್ಷ್ಮೀ ಸ್ವರೂಪ. ಏನಂದ್ರೆ ಶ್ರೀದೇವಿನೂ ಭೂದೇವಿ ಲಕ್ಷ್ಮಿಯ ಸ್ವರೂಪ, ಎಲ್ಲ ಶ್ರೀ ಸ್ವರೂಪ.
ಹಾಂ.
ಮತ್ತೆ ಉತ್ಸವ ಮೂರ್ತಿಲೆ ಸಾಲಗ್ರಾಮ ಶಿಲೆ, ಚಕ್ರತ ಆಲ್ವಾರ್ ಏನಂದ್ರೆ ಸುದರ್ಶನ್
ಹಾಂ. ಚಕ್ರ.
ಚಕ್ರತ ಆಲ್ವಾರ್ ಇದ್ದಾರೆ. ಮತ್ತೆ ಇಲ್ಲಿ ರಾಮಾನುಜಾಚಾರ್ಯ, ರಾಮಾನುಜಾಚಾರ್ಯ ಏನಂದ್ರೆ ವಿಶಿಷ್ಟಾದ್ವೈತ ಸಂಸ್ಥಾಪಕಾಚಾರ್ಯ ಹೇಳಿ ಅಥವಾ ಶ್ರೀಭಾಷ್ಯಕಾರ ಏನಂದ್ರೆ ಶ್ರೀಭಾಷ್ಯ ಬರ್ದಿದ್ದಾರೆ ಇವರು.
ಹಾಂ.
ಏನಂದ್ರೆ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ರಾಮಾನುಜಾಚಾರ್ಯನ ಮುಖ್ಯ ಆಚಾರ್ಯ, ಆಚಾರ್ಯರು ವಿಶಿಷ್ಟಾದ್ವೈತ ದರ್ಶನದಲ್ಲಿ ಇವರು ತುಂಬಾ ಏನಂದ್ರೆ ಮೇಲ್ಕೋಟೆಯಲ್ಲೇ ಗೊತ್ತು ನಿಮ್ಗೆ, ಮೇಲ್ಕೋಟೆಯಲ್ಲಿ ತುಂಬಾ ಇತಿಹಾಸ ಇದೆ ರಾಮಾನುಜಾಚಾರ್ಯಗೆ.
ಹ್ಮ್. ಆಚಾರ್ಯರು. ಓಕೆ. ಹಾಂ.
ರಾಮಾನುಜಾಚಾರ್ಯವರು ಇದು ಮೂಲ ಮೂರ್ತಿ, ಇದು ಉತ್ಸವ ಮೂರ್ತಿ. ಮತ್ತೆ ಇಲ್ಲಿ ನಮ ಆಲ್ವಾರ್, ನಮ ಆಲ್ವಾರ್ ಏನಂದ್ರೆ ಸಂಸ್ಕೃತದಲ್ಲಿ ಇವ್ರಿಗೆ ಸಟಕೋಪ ಸುರಿ, ಸಟಕೋಪ ಸ್ವಾಮಿ ಅಥವಾ ಸಟಕೋಪ ಸುರಿ ಆಲ್ವಾರದಲ್ಲಿ ಮೊದಲೇ ಫಸ್ಟ್ ಆಲ್ವಾರ್.
ಹಾಂ. ಹಾಂ.
ಇದ ಇವರು ನಮ ಆಲ್ವಾರ್ ಮತ್ತೆ ಉತ್ಸವ ಮೂರ್ತಿ. ಮತ್ತೆ ಇಲ್ಲಿ ತ್ರಿಮಂಗಿ ಆಲ್ವಾರ್ ಏನಂದ್ರೆ 12 ಆಲ್ವಾರಲ್ಲಿ ಒಬ್ಬರು ಆಲ್ವಾರ್ ಇವರು.
ಹಾಂ. ಹಾಂ.
ಮತ್ತೆ ಇಲ್ಲಿ ವಿಶ್ವಕ್ಸೇನ, ವಿಶ್ವಕ್ಸೇನ ಏನಿದೆ ಈಗ ನೋಡಿ, ವಿಶ್ವಕ್ಸೇನ ಇದೆ ಏನಿದೆ ಪ್ರಥಮ ಶ್ರೀ ವೈಷ್ಣವ ಸಂಪ್ರದಾಯದಲ್ಲಿ ಪ್ರಥಮ ಪೂಜೆ ವಿಶ್ವಕ್ಸೇನರಿಗೆ.
ಹ್ಮ್. ಹ್ಮ್. ಓಕೆ.
ನಮ್ಮ ಸಂಪ್ರದಾಯದಲ್ಲಿ ಈಗ ಎಲ್ಲ ಸಂಪ್ರದಾಯದಲ್ಲಿ ಗಣಪತಿಗೆ ಮೊದಲೇ ಪೂಜೆ ಮಾಡ್ತಾರೆ. ಅದೇ ತರ ನಮ್ಮ ದೇವಸ್ಥಾನದಲ್ಲಿ, ನಮ್ಮ ಸಂಪ್ರದಾಯದಲ್ಲಿ, ನಮ್ಮ ಆಚಾರ ವಿಚಾರದಲ್ಲಿ ವಿಶ್ವಕ್ಸೇನಕ್ಕೆ ಪ್ರಥಮ ಪೂಜೆ ಆ ತರ ನಾವು ಮಾಡ್ತೀವಿ.
ಹೌದು. ಪ್ರಥಮ ಪೂಜೆ. ಹಾಂ.
ಬ್ರಹ್ಮೋತ್ಸವದಲ್ಲಿ ವಿಶ್ವಕ್ಸೇನರಿಗೆ ಪೂಜೆ ಆಗುತ್ತೆ, ಪವಿತ್ರ ಉತ್ಸವದ ಸಮಯದಲ್ಲಿ ಪ್ರಥಮ ಪೂಜೆ ಆಗುತ್ತೆ. ಮತ್ತೆ ಇಲ್ಲಿ ವೇದಾಂತ ದೇಶಿಕ ಸ್ವಾಮಿ ಅವರು ತುಂಬಾ ಮಹಾವಿದ್ವಾನ, ರಾಮಾನುಜಾಚಾರ್ಯ ಸಿದ್ಧಾಂತ ಪ್ರಚಾರ ಮಾಡಿ ಅವರು ನೀವು ತಿಳ್ಕಡಿ, ಅಥವಾ ರಾಮಾನುಜಾಚಾರ್ಯ ಸಿದ್ಧಾಂತ ತುಂಬಾ ಏನದೇ ಪಾಂಡಿತ್ಯದಲ್ಲಿ ಸಮಾಜದಲ್ಲಿ ದೇಶದಲ್ಲಿ ತುಂಬಾ ಪ್ರಚಾರ ಮಾಡಿ ಅವರು ಈ ವೇದಾಂತ ದೇಶಿಕ ಸ್ವಾಮಿ ಏನದೇ ತುಂಬಾ ಸಂಸ್ಕೃತಕ್ಕೆ ಮಹಾಪಂಡಿತ.
ಹ್ಮ್. ಹ್ಮ್. ಹ್ಮ್.
ಏನದೇ ವಿಷ್ಣು ಘಂಟಾ ಅವತಾರ, ಏನದೇ ಘಂಟಾ ಅವತಾರ, ದೇವ್ರದ ಘಂಟೆ ಇರತ್ತೆನ ಆ ಘಂಟಾದ ಅವತಾರ ಆಗಿ ಇಲ್ಲಿ ಅವರು ಅವತಾರ ಧಾರಣೆ ಮಾಡಿದರು.
ಹ್ಮ್.
ಏನಂದ್ರೆ ವೇದಾಂತ ದೇಶಿಕ ಸ್ವಾಮಿ, ಅದು ಮೂಲ ಮೂರ್ತಿ ಉತ್ಸವ.
ಹ್ಮ್.
ಮಹಾಲಕ್ಷ್ಮಿ ಏನದೆ ಮೂಲತಃ ಮಹಾಲಕ್ಷ್ಮಿ.
ಓಕೆ.
ವಿಷ್ಣುದ ವೈಕುಂಠ ಲೋಕದಲ್ಲಿ ವಿಷ್ಣುದ ಧರ್ಮಪತ್ನಿಯಾಗಿ ಮಹಾಲಕ್ಷ್ಮಿ, ಅದಕ್ಕೆ ಶ್ರೀನೂ ಹೇಳ್ಬೋದು, ಮತ್ತೆ ಭೂದೇವಿನೂ ಹೇಳ್ಬೋದು. ಶ್ರೀದೇವಿ, ಭೂದೇವಿ, ನೀಲಾದೇವಿ, ಅದು ವೈಕುಂಠ ಲೋಕದಲ್ಲಿ. ಮಹಾಲಕ್ಷ್ಮಿನೂ ಹೇಳ್ಬಹುದು. ಆ ಮಹಾಲಕ್ಷ್ಮಿ ಸೀತಾ ರೂಪದಲ್ಲಿ ಬಂದಿದ್ದಾರೆ, ರುಕ್ಮಿಣಿ ರೂಪದಲ್ಲಿ ಬಂದಿದ್ದಾರೆ, ರಾಧಾನು ಉತ್ತರ ದೇಶದಲ್ಲಿ ರಾಧಾನು ಹೇಳ್ತಾರೆ. ಅದ ಮಹಾಲಕ್ಷ್ಮಿಗೆ ಏನದೆ ಇಲ್ಲಿ ಸ್ವರೂಪ ಸೌಮ್ಯ ನಾಯಕಿ ಹೇಳ್ತಾರೆ. ಸೌಮ್ಯ ನಾಯಕಿ, ಸೌಮ್ಯ ಲಕ್ಷ್ಮಿ, ಸೌಮ್ಯ ನಾಯಕಿ, ಸೌಮ್ಯ ಲಕ್ಷ್ಮಿ, ಮೂಲಮೂರ್ತಿ, ಉತ್ಸವ ಮೂರ್ತಿ.
ಸೌಮ್ಯ ನಾಯಕಿ.
ಇಲ್ಲಿ ಆಂಡಾಲ್ ಏನದೆ ಗೋದಾದೇವಿ, ಆಂಡಾಲ್ ಏನದೆ ಲಕ್ಷ್ಮೀದ ಅವತಾರನ ಆಂಡಾಲ. ಶ್ರೀರಂಗದಲ್ಲಿ ಶ್ರೀರಂಗ ನಾಯಕಿ, ಮೇಲ್ಕೋಟೆದಲ್ಲಿ ಸೆಲ್ವ ನಾಯಕಿ. ಇಲ್ಲಿ ಏನದೆ ಇಲ್ಲಿ ಸ್ವರೂಪದಲ್ಲಿ ಸೌಮ್ಯ ನಾಯಕಿ ಆಗಿದ್ದಾರೆ.
ಓಕೆ.
ಸೌಮ್ಯ ನಾಯಕಿ.